ನಾನು ಕಳೆದ ಬಾರಿ 49 ಲಕ್ಷ ರೂಪಾಯಿ ಆಗಿತ್ತು. ನನಗೆ ಒಂದು 13 ಲಕ್ಷ ಖರ್ಚು ಬಂದು 31,000 ಗಿಡಕ್ಕೆ ಒಂದು 3.5 ಎಕರೆಗೆ ನನಗೆ ಇಷ್ಟು ಲಾಭ ನೋಡಿದ್ಮೇಲೆ ಈ ವರ್ಷ ನಾನು ಇದನ್ನು ಮತ್ತೆ ವಿಸ್ತರಣೆ ಮಾಡಿ ಹೊಸದಾಗಿ 3,000 ಗಿಡ ನಾನು ನಾಟಿ ಮಾಡಿದ್ದೀನಿ. ಭೂಮಿ ತಾಯಿ ನಂಬಿರೋರ ಕೃಷಿಕರನ್ನ ಎಲ್ಲೂ ಕೈ ಬಿಡೋದಿಲ್ಲ. ಲಾಭ ನಷ್ಟಗಳೆಲ್ಲ ಸರ್ವೇ ಸಾಮಾನ್ಯ, ಎಲ್ಲ ಇದಿರುತ್ತೆ. ಒಂದು ವರ್ಷ ಒಂದು ಎಕರೆಗೆ ಒಂದು 5 ಲಕ್ಷ ಖರ್ಚು ಬರುತ್ತೆ ಎಂದಾಗ್ಲೂ ಹೆದರಿದ್ದು, ಬಂಡವಾಳ ಅಷ್ಟೊಂದು ಹಾಕ್ಬೇಕು, ರಿಟರ್ನ್ಸ್ ಬರುತ್ತೋ ಇಲ್ವೋ ಅಂತ.
ಇಂದಿನ ಯುವಕರಿಗೆ ನಿಮ್ದೊಂದು ಸಂದೇಶ ಅಂದ್ರೆ ಏನ್ ಸರ್? ಈಗ ಯಾಕಂದ್ರೆ ಬಹುತೇಕರಿಗೆ ಏನು ಇಲ್ಲಿ ಗ್ರಾಜುಯೇಟ್ ಆಗ್ತಾರೆ, ಬೆಂಗಳೂರು ಕಡೆ ಮುಖ ಮಾಡ್ತಾರೆ. ಹಾಗಾಗಿ ಯೂತ್ಸಿಗೆ ನಿಮ್ದೊಂದು ಮೆಸೇಜ್ ಅಂದ್ರೆ ಏನು ಸರ್? ಸರ್, ನೀವು ಮೂಲತಃ ಕೃಷಿಕರನ ಅಥವಾ ಈ ದಾಳಿಂಬೆ ಬೆಳೆಯುವಂತ ಇಂಟ್ರೆಸ್ಟ್ ನಿಮ್ಮಲ್ಲಿ ಹೇಗ್ ಬಂತು? ಇದು ಯಾರು ನಿಮ್ಗೆ ಪರಿಚಯ ಮಾಡಿದ್ದು ಅನ್ನುವಂಥದ್ದು?
ನಾವು 98ರಲ್ಲಿ ತೆಂಗಿನ ತೋಟ ಮಾಡಿದ್ದು. ನಾನು ಆವಾಗ PUC ಮುಗಿಸಿದ ಮೇಲೆ ನಮ್ಮ ತಂದೆಯವ್ರು ನಮ್ಮ ತೆಂಗಿನ ತೋಟ, ನಮ್ಮ ತಾಯಿ ತೆಂಗಿನ ತೋಟ ಕೊಡಿಸಿದ್ರು. ಕೊಡಿಸಿದ ಮೇಲೆ ಅದು ಮಾಡ್ತಾಯಿದ್ದು. 2012ರಲ್ಲಿ ಬರ ಬಂತು. ನಮ್ಮ ದೇವನೂರು, ಚಿಕ್ಕ ದೇವನೂರು ಈ ಭಾಗದಲ್ಲೆಲ್ಲ ಬರ ಬಂತು. ಬೋರ್ವೆಲ್ ನೀರುಗಳು ಎಲ್ಲ ಖಾಲಿ ಆಯಿತು 2012ರಲ್ಲಿ. ಆಗ ನಮಗೆ ಕೃಷಿ ಭಾರ ಅನ್ಸೋಕ್ಕೆ ಶುರುವಾಯಿತು. ತೆಂಗು ಬರ್ತಾಯಿತ್ತು ಆದಾಯ. ಅದೇನಾಗೋದು, ನಾವು ಕಲ್ಟಿವೇಶನ್ ಮಾಡಿಸೋದಕ್ಕೆ ಬೇಸಾಯದ ಖರ್ಚು ವೆಚ್ಚ ತೆಗೆದು ಹಾಕೋದಕ್ಕೆ ಕೊಬ್ಬರಿ ರೇಟು ಭಾಳ ವರ್ಷ ರೇಟೇ ಇರಲಿಲ್ಲ. ಕಾಯಿ ತೆಂಗು ಕೊಬ್ಬರಿಗೆ ರೇಟ್ ಇಲ್ಲದ ಕಾರಣ ಆಗಿ ಅದಾಯಿತು. ಅದಾದಮೇಲೆ ನಾನು 2012 ಯೋಗ ಯೋಗ ರಾಜಕೀಯ ಪ್ರವೇಶ ಮಾಡಿದು, APMC ಅಧ್ಯಕ್ಷರಾದು. ಅದಾದಮೇಲೆ ರಾಜಕಾರಣದಲ್ಲೇ ಬ್ಯುಸಿ ಇದ್ದು. ಅದಾದಮೇಲೆ ಒಂದು 10 ವರ್ಷ ಕಳೆಯೋತ್ತಿಗೆ 2020 ಕೊರೋನಾ ಬಂತು. ಒಂದು 5-6 ತಿಂಗಳು ಎಲ್ಲೂ ಪ್ರವಾಸ ಮಾಡೋಕ್ಕೂ ಹೋಗ್ಲಿಲ್ಲ, ಎಲ್ಲೂ ಹೋಗ್ಲಿಲ್ವಲ್ಲ. ಆಗ ನನಗೆ ಕೃಷಿ ಮಾಡಬೇಕು ಅಂತೇಳಿ ಭಾಳ ಅನಿಸಕ್ಕೆ ಶುರುವಾಯಿತು. ತೋಟ ಎಲ್ಲ ಹಾಳು ಬಿದ್ದಿತ್ತು, ರೆಡಿ ಮಾಡಿ ಕ್ಲೀನ್ ಮಾಡಿದು. ಆಗ ಶ್ರೀರಾಮ್ಪುರ್ ನಿಡ್ಗರ್ತ ಹತ್ರ ಶ್ರೀರಾಮ್ಪುರ್ ಕುಮಾರಣ್ಣ ಅಂತ ಇದ್ದಾರೆ. ಅವರು ನಮಗಿನ್ನ ಮುಂಚೆ ಒಂದು 10-12 ವರ್ಷದಿಂದ ಸ್ವಂತ ಅವರು ಒಂದು 10 ಎಕರೆ ದಾಳಿಂಬ್ರೆ ಟೊಮೊಟೊ ಚೆನ್ನಾಗಿ ಬೆಳೆದು ಒಂದು ಮಾದರಿ ಕೃಷಿಕರಾಗಿದ್ರು. ಅವ್ರು ನಮ್ಮ ತೋಟಕ್ಕೆ ಬಂದಾಗ, ಅಣ್ಣ ನೀವು ಬರೀ ತೆಂಗು ಕಾಯಿ ಕೊಬ್ಬರಿಲಿ ಏನೂ ಆಗಲ್ಲ, ಜೀವನ ನಿರ್ವಹಣೆ ಮಾಡೋಕ್ಕಾಗಲ್ಲ, ನೀವು ಮನೆ ಹತ್ರ ಇರೋದಕ್ಕೊಂದು 300 ಗಿಡನಾರು ಹಾಕರಣ, ನೀವು ಆದಾಯ ಬಂದ್ಮೇಲೆ ಉಳ್ದು ಮಾಡ್ರಂತ. ನಾನು ಅವ್ರು ಹೇಳ್ದಂಗೆ 300 ಗಿಡ ಹಾಕಿದ್ರು. ಪಕ್ಕದ ಇನ್ನೊಂದು ಜಾಗ ಲೀಸಿಗೆ ಸಿಕ್ತು, 700 ಗಿಡ ಮಾಡಿದ್ದೆ ನಾನು ಪ್ರಾರಂಭದಲ್ಲಿ. 700 ಗಿಡ ಮಾಡಿದಾಗ ನಾನು 2 ವರ್ಷ ಅದರ ಅನುಭವ ತಗೊಂಡೆ, ಅದರ ಆದಾಯದ ರುಚಿಯನ್ನು ನೋಡಿದೆ. ಅದಾದ್ಮೇಲೆ ನಾನು ಮತ್ತೆ ಒಂದು 300 ಗಿಡ ಮಾಡಿ 1000 ಗಿಡ ಆಗಿ ನಾನು ಕಳೆದ ಬಾರಿ 49 ಲಕ್ಷ ರೂಪಾಯಿ ಆಗಿತ್ತು. ನನಗೆ ಒಂದು 13 ಲಕ್ಷ ಖರ್ಚು ಬಂದು 31,000 ಗಿಡಕ್ಕೆ ಒಂದು 3.5 ಎಕರೆಗೆ ನನಗೆ ಇಷ್ಟು ಲಾಭ ನೋಡಿದ್ಮೇಲೆ ಈ ವರ್ಷ ನಾನು ಇದನ್ನು ಮತ್ತೆ ವಿಸ್ತರಣೆ ಮಾಡಿ ಹೊಸದಾಗಿ 3,000 ಗಿಡ ನಾನು ನಾಟಿ ಮಾಡಿದ್ದೀನಿ. ಹಂಗಾಗಿ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ ದಾಳಿಂಬ್ರೆ ಅಷ್ಟೇ ಚೆನ್ನಾಗಿ. ರಿಸ್ಕ್ ಇಲ್ಲ ಅಂತಲ್ಲ, ಭಾಳ ರಿಸ್ಕ್ ಇದೆ. ಆದ್ರೆ ಪ್ರಕೃತಿ ಮಾತ್ರ ಸಪೋರ್ಟ್ ಮಾಡಲೇಬೇಕು ದಾಳಿಂಬೆಗೆ. ಬರೀ ಮೋಡ ಇರೋ ಕಾರಣ ಸಮಸ್ಯೆ ಎದುರಾಗುತ್ತೆ. ಬಟ್ ಪ್ರಕೃತಿ ಭೂಮಿ ತಾಯಿ ನಂಬಿರೋನ್ ಕೈ ಬಿಡೋಲ್ಲ ಅಂತ ಒಂದು ನಂಬಿಕೆ ನನಗಿರೋ ಕಾರಣಕ್ಕಾಗಿ ಪ್ರಯತ್ನ ಮಾಡಿದ್ದೀನಿ. ಹೋದ ವರ್ಷ ನನಗೆ ಒಳ್ಳೆ ಆದಾಯ ಬಂದಿದೆ. ಈ ವರ್ಷನೂ ಕೂಡ ನಾನು ಒಂದು 100 ಟನ್ ಬೆಳಿಬೇಕು ಅಂತ ಒಂದು ನಿರೀಕ್ಷಣೆಯಲ್ಲಿದ್ದೀನಿ. ಆ ಫಲ ಏನಾಗುತ್ತೋ ಅಂತ ಗೊತ್ತಿಲ್ಲ, ಬಟ್ ನಾನು ಚೆನ್ನಾಗಿ ಬೆಳಿಬೇಕು, ಆಮೇಲೆ ರೇಟು ಮತ್ತೊಂದು ಆಗುತ್ತೆ. ಆದ್ರೆ ಭೂಮಿ ತಾಯಿ ನಂಬಿರೋರ ಕೃಷಿಕರನ್ನ ಎಲ್ಲೂ ಕೈ ಬಿಡೋದಿಲ್ಲ. ಲಾಭ ನಷ್ಟಗಳೆಲ್ಲ ಸರ್ವೇ ಸಾಮಾನ್ಯ ಎಲ್ಲ ಇದಿರುತ್ತೆ. ಬಟ್ ಇದು ಒಂದು ಕೂಡ ನಮಗೆ ನನ್ನ ಜೀವನ ಒಂದು ಪದ್ಧತಿನೇ ಬದಲಿಸ್ಕೊಂಡಂಗಿದೆ. ನಾವು ಕಳೆದ 20 ವರ್ಷದಿಂದ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದು, ಇನ್ಸುಲಿನ್ ಸ್ಟೇಜಿಗೂ ಹೋಗಿದ್ದು. ನಾನು ಕೃಷಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡ್ಸೋದಲ್ಲ, ಅದ್ರ ಜೊತೆಗೆ ನಾನು ಕೂಡ ಕೆಲಸ ಮಾಡೋದ್ರಿಂದ ನನ್ನ ಶುಗರ್ ಲೆವೆಲ್ ಕೂಡ ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಾಗಿದೆ. ನನ್ನ ದೇಹ ತೂಕ ಕೂಡ ಕಡಿಮೆ ಆಗಿದೆ. ಹಾಗಾಗಿ ನನಗೆ ಆ ಶ್ರಮ ಪಟ್ಟರು ಮೈ ಕೈ ನೋವು ಆಗಿದ್ರು ಕೂಡ ಒಳ್ಳೆ ನಿದ್ದೆ ಬರೋದ್ರ ಜೊತೆಗೆ ಆರೋಗ್ಯ ಚೆನ್ನಾಗಿದೆ, ಆಮೇಲೆ ಸಾಕಷ್ಟು ದುಡ್ಡು ಆಗಿದೆ. ಹಾಗಂತೇಳಿ ಇದನ್ನ ವ್ಯತಿರಿಕ್ತವಾಗಿ ಮಾಡಿದ್ರು ಕೂಡ ಇದರದ ಅನುಭವನೂ ಕೂಡ ನನಗಾಗಿದೆ. ಈ ವರ್ಷ ಜಾಸ್ತಿ ಮಾಡಿದ ಪ್ರಮಾಣ ಹೆಂಗಿದೆ ಅಂತ. ಅದು ಒಬ್ಬ ರೈತ 1,000 ಗಿಡ ಇದ್ರೆ ಚೆನ್ನಾಗಿ ನೋಡ್ಕೋಬಹುದು, ಒಂದ್ 500 ಗಿಡ ಇದ್ರೆ ಚೆನ್ನಾಗಿ. ನನಗೆ ಜಾಸ್ತಿ ಮಾಡಿದ್ರಿಂದ ಎಲ್ಲದನ್ನು ಮುಂಚೆ ಅಷ್ಟು ನೋಡಕ್ ಆಗ್ತಾ ಇಲ್ಲ, ಆದ್ರೆ ನೋಡಿದೀನಿ. ಬಟ್ ನಾನು ಈ ಸತಿ ಒಂದ್ 100 ಟನ್ ಬೆಳಿಬೇಕು, ನಂದ ಒಂದ್ 4,000 ಗಿಡ, ಹಳೇದು 1,000, ಹೊಸ 3,000 ಗಿಡ, ಒಂದು 100 ಟನ್ ಬೆಳಿಬೇಕು ಅಂತ ನಾನು ಬಹಳ ಆಸೆ ಇಟ್ಕೊಂಡು ಕೃಷಿ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ರೇಟು ಎಲ್ಲ ಭಗವಂತನ ಇಚ್ಛೆ ಏನಾಗುತ್ತೆ ಅದ್ ನೋಡ್ಕೊಂಡು ಇದ್ ಮಾಡ್ತೀನಿ.
ಸರಿ, ಪ್ರಾರಂಭದಲ್ಲಿ ನಿಮ್ಗೆ ಅದ್ರ ಬಗ್ಗೆ ಹೆದರಿಕೆ ಆಗಿಲ್ವಾ? ಯಾವ್ದೊಂದು ಭಯದ ಇದಾಗಿಲ್ವಾ?
ಇಲ್ಲ, ಭಯನೂ ಇತ್ತು. ಯಾಕೆಂದ್ರೆ
ಯಾಕಂದ್ರೆ ನೀವು ಒಂದ್ ಕಡೆ ಹೇಳಿದ್ರಿ ರಾಜಕೀಯ ಪ್ರವೇಶ ಮಾಡಿದೆ ಅಂತ, ಎಲ್ಲೊಂದ್ ಕಡೆ ಅಲ್ಲೂ ಟೈಮ್ ಕೊಡ್ಬೇಕು, ಇಲ್ಲಿ ಇತ್ತ ಏನು ನೀವು ಕೃಷಿ ಏನ್ ಮಾಡ್ತಿದ್ದೀರಾ ಅದಕ್ಕೂ ಕೂಡ ಫುಲ್ ಟೈಮ್ ಕೊಡ್ಲೇಬೇಕಾಗುತ್ತೆ.
ನಾನು ಪ್ರಾರಂಭದಲ್ಲಿ 300 ಗಿಡ ಹಾಕ್ಬೇಕಾದ್ರೂ ಅದ್ರದ್ದು ಖರ್ಚು ಒಂದು ವರ್ಷ ಒಂದು ಎಕರೆಗೆ ಒಂದು 5 ಲಕ್ಷ ಖರ್ಚು ಬರುತ್ತೆ ಅಂದಾಗ್ಲೂ ಹೆದರಿದ್ದು, ಬಂಡವಾಳ ಅಷ್ಟೊಂದು ಹಾಕ್ಬೇಕು, ರಿಟರ್ನ್ಸ್ ಬರುತ್ತೋ ಇಲ್ವೋ ಅಂತ. ಅದು ಆ ವರ್ಷ ಮಾಡುದು. ಆವಾಗ ನಾವು ರಾಜಕಾರಣದ ಉತ್ತಮ ಸ್ಥಾನದಲ್ಲಿದ್ದ ಕಾರಣಕ್ಕಾಗಿ ಆ ಮೊದಲನೇ ಬೆಳೆ ನನಗೆ ನಾನು ನಿರೀಕ್ಷಣೆ ಮಟ್ಟದಲ್ಲಿ ಬರಲಿಲ್ಲ. ಹಾಗಾಗಿ ಫುಲ್ ಟೈಮ್ ಮಾಡಿದ್ರೆ ಅಷ್ಟೇ ಕೃಷಿ ಲಾಭ ಆಗುತ್ತೆ, ನಾವು ಪಾರ್ಟ್ ಟೈಮ್ ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಇಟ್ಟರೆ ಇದಾಗತ್ತೆ, ನಷ್ಟ ಅನುಭವಿಸ್ತೀವಿ ಅನ್ನೋ ಕಾರಣಕ್ಕೆ ಎರಡನೇ ಬೆಳೆ ನಾನು ಅದಕ್ಕಿಂತನೂ ಚೆನ್ನಾಗಿ ಬೆಳೆದೆ. ಅದಾದ್ಮೇಲೆ ನಮ್ಮ CT ರವಿಯವ್ರು ಸೋತಿ, ನಮ್ಮ ಪಕ್ಷ ಸೋತ ಮೇಲೆ ನಾನು ಪೂರ್ಣ ಪ್ರಮಾಣದಲ್ಲಿ 2 ವರ್ಷದಿಂದ ತೊಡಗಿಸಿದ ಕಾರಣ ಒಳ್ಳೆ ಆದಾಯ ನಿರೀಕ್ಷಣೆಯಲ್ಲಿ ನಾನಿದ್ದೀನಿ.
ಸರ್, ಮುಖ್ಯವಾಗಿ ಇದಕ್ಕೆ ಲೇಬರ್ಸ್ ಬೇಕಾಗುತ್ತೆ. ಸುಮಾರು ನೀವು ಈಗ ಮಾಡಿರುವಂತಹ 10-15 ಎಕರೆ ಜಾಗದಲ್ಲಿ ಮಾಡಿದ್ದೀನಿ ಅಂತ ಹೇಳಿದ್ರಿ. ಇದಕ್ಕೆ ಎಷ್ಟು ಜನ ಲೇಬರ್ಸ್ ಬೇಕಾಗುತ್ತೆ ಮತ್ತೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಯಾವ ರೀತಿಯಾಗಿದೆ ಇದಕ್ಕೆ?
ವ್ಯವಸಾಯ ಅನ್ನೋದು ನಾನು ಸುಮಾರು 15 ಎಕರೆಯಲ್ಲಿ ಮಾಡಿದ್ದೀನಿ, 4,000 ಗಿಡ ಇದೆ. ವ್ಯವಸಾಯ ಅನ್ನೋದು ಮನೆ ಮಂದಿ ಎಲ್ಲ ಸಹಾಯ ಮಾಡಿದರೆ ವ್ಯವಸಾಯ. ನಮ್ಮ ಮನೆಗೆ ದಿನ ಕಂಪಲ್ಸರಿ ಒಂದು 20 ಜನ ಕಾರ್ಮಿಕರಿದ್ದೇ ಇರ್ತಾರೆ. ಅವರು ಒಂದು ಗಂಡಸರು ಒಂದು 4-5 ಜನ, 6 ಜನ, 10 ಜನ ಬರ್ತಾರೆ. ಹೆಣ್ಮಕ್ಳು 10ರಿಂದ 12 ಜನ ಬರ್ತಾರೆ. ಕೆಲವು ಟೈಮ್ 30-40 ಜನಗಳು ಬರುತ್ತೆ. ಬಟ್ ಆಳು ಕಾಳು ಬಹಳ ಸಮಸ್ಯೆನೆ. ಯಾಕೆಂದ್ರೆ ಕೃಷಿ ಕೆಲಸ ಮಾಡೋದು, ಬಿಸಿಲಲ್ಲಿ ಮಾಡೋದು ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ಕಾರ್ಮಿಕರ ಅಲ್ಲಿ ಏನೋ ಟೈಲರಿಂಗ್ ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ, ಈ ಥರದ್ದೇ ಯೋಚನೆ ಮಾಡಿರ್ತಾರೆ. ಆದ್ರೆ ಆರೋಗ್ಯ ದೃಷ್ಟಿಯಿಂದ ಹೇಳ್ಬೇಕು ಅಂತ ಆದ್ರೆ ಕೃಷಿ ಕೆಲಸ ಮಾಡಿದ್ರೆ ಕೂಡ ನಿರ್ವಹಣೆನೂ ಚೆನ್ನಾಗಾಗತ್ತೆ. ಯಾಕೆಂದ್ರೆ ಅವ್ರ ಆರೋಗ್ಯ ಸದೃಢವಾಗಿರುತ್ತೆ. ಇಲ್ಲ ಅಂದ್ರೆ ನಾವು ಬೇರೆ ಕೆಲಸಗಳಿಗೆ ಹೋದಾಗ ಹಾಸ್ಪಿಟ್ಲಿಗೆ ದುಡ್ಡು ಹಾಕಂತದ್ದು ಜಾಸ್ತಿ ಆಗಿರುತ್ತೆ. ಯಾಕೆಂದ್ರೆ ನಾನು ನೋಡಿದೀನಿ ಅದನ್ನೆಲ್ಲ. ಹಾಗೆ ಅವರಿಗೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ತಾಯಿ, ನನ್ನ ಶ್ರೀಮತಿ ಅವರು ಕೂಡ ನಾವೊಂದಿಷ್ಟು ಕೂಲಿಕಾರಿಗೆ ಊಟ ಕೊಡ್ಬೇಕು ಅನ್ನೋದು ನಮ್ಮ ಇಚ್ಛೆ. ಕೆಲವರು ಊಟ ತರ್ತಾರೆ, ಕೆಲವರು ನಾವು ಊಟ ಕೊಡ್ಬೇಕು ಅಂದ್ರೆ ಮನೆ ಮನೆಯಿಂದೆಲ್ಲ ಅಡಿಗೆ ಮಾಡ್ತಾರೆ. ನಾನು ಇಲ್ಲ ಸಂದರ್ಭದಲ್ಲಿ ಬಂದು ತೋಟ ನೋಡ್ತಾರೆ. ಅವ್ರಿಗೂ ಒಂದಿಷ್ಟು ಆಸಕ್ತಿ ಇರೋ ಕಾರಣ ಬಂದಿದ್ದಾರೆ. ಅವ್ರಿಗೂ ಒಂದಿಷ್ಟು ಆರೋಗ್ಯನೂ ಚೆನ್ನಾಗಿಲ್ಲದ ಕಾರಣ ಒಂದೊಂದ್ ದಿವಸ ಬರ್ತಾರೆ, ಬರೋದಿಲ್ಲ. ಬಟ್ ಮನೆ ಮಂದಿ ಎಲ್ಲ ಸಹಾಯ ಮಾಡಿದ ಕಾರಣಕ್ಕಾಗಿ ನಾನು ಇಷ್ಟರ ಮಟ್ಟಿಗೆ ಬೆಳಿಲಿಕ್ಕೆ ಆಗಿದೆ.
ಸರ್, ಕೊನೆಯದಾಗಿ ಇಂದಿನ ಯುವಕರಿಗೆ ನಿಮ್ದೊಂದು ಸಂದೇಶ ಅಂದ್ರೆ ಏನ್ ಸರ್? ಈಗ ಯಾಕಂದ್ರೆ ಬಹುತೇಕರು ಏನು ಇಲ್ಲಿ ಗ್ರಾಜುಯೇಟ್ ಆಗ್ತಾರೆ, ಪದವಿಗಳನ್ನ ಪಡಿತಾರೆ, ಬಹುತೇಕ ವಿದ್ಯಾರ್ಥಿಗಳು ಬೆಂಗಳೂರು ಕಡೆ ಮುಖ ಮಾಡ್ತಾರೆ. ಕೃಷಿಯಲ್ಲಿ ಕೂಡ ಸಾಧನೆ ಮಾಡಬಹುದು ಅನ್ನೋದನ್ನ ನೀವು ತೋರ್ಸ್ಕೊಟ್ಟಿದ್ದೀರಾ. ಹಾಗಾಗಿ ಯೂತ್ಸಿಗೆ ನಿಮ್ದೊಂದು ಮೆಸೇಜ್ ಅಂದ್ರೆ ಏನು ಸರ್?
ನಾನು ಯುವಕರಿಗೆ ಹೇಳೋದಿಷ್ಟೇನೆ, ನಾವು ಒಬ್ರ ಹತ್ರ ಹೋಗಿ ಕೆಲಸ ಮಾಡೋದು ಒಂದು ವಾಡಿಕೆ, ಅದು ಅನಿವಾರ್ಯ ಪರಿಸ್ಥಿತಿ ಇದ್ದಾಗ. ಒಬ್ಬ ಕೃಷಿ ಮಗನಾಗಿ ಕೃಷಿನಲ್ಲಿ ಅವನಿಗೆ 2, 3, 4, 5, 10 ಎಕರೆ ಜಮೀನಿದ್ರೆ ನಾವೇ 4 ಜನಕ್ಕೆ ಅನ್ನ ಕೊಡ್ಬೋದು. ಅನ್ನ ಕೊಡ್ಬೋದು ಅನ್ನೋದ್ರ ಜೊತೆಗೆ ಅವನ್ನ ಕೂಲಿ ಕೆಲಸಕ್ಕೆ ಕರೆಯೋದ್ರ ಜೊತೆಗೆ ಅವನಿಗೂ ಅವನು ಒಂದು ಜೀವನ, ಕುಟುಂಬಗಳು ಜೀವನ ನಿರ್ವಹಣೆ ಮಾಡೋದಕ್ಕೆ ಒಂದು ಅವಕಾಶ. ಯಾಕೆಂದ್ರೆ ಬರೀ ದಾಳಿಂಬೆ ಬೆಳೆದ್ರಿಂದ ಅಷ್ಟೇ ಲಾಭ ಅಂತಿಲ್ಲ. ಇವತ್ತಿಗೆ ರಾಗಿ ರೇಟ್, ಮೋದಿ ಅವ್ರು ಬಂದ್ಮೇಲೆ ರಾಗಿ ರೇಟ್ 4700 ರೂಪಾಯಿ ಕ್ವಿಂಟಲ್ ಇದೆ. ಒಂದು ಕ್ವಿಂಟಲ್ಗೆ 1 ಎಕರೆಗೆ 25 ಕ್ವಿಂಟಲ್ ರಾಗಿ ಬೆಳಿಬೋದು. ರಾಗಿ ಬೆಳೆಯೋದು ತಪ್ಪಂತ, ರಾಗಿ ಹಾಕಿದ್ರೆ ಇವತ್ತು ರಾಗಿ ಎಲ್ಲಾ ರೋಗಕ್ಕೂ ಮದ್ದು ಅನ್ನೋ ತರ ಆಗಿದೆ. ಶುಗರ್ ಇಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ರಾಗಿ ಬಹಳ ಉತ್ತೇಜನ ಇದೆ. ರಾಗಿ ಬೆಳೆದು ಹುಳ್ಳಿಕಾಳು ಎಷ್ಟಿದೆ ಇವತ್ತಿಗೆ? ಯೋಗ ಯೋಗ 75 ರೂಪಾಯಿ ಕೆಜಿ ಇದೆ ಈ ಹುಳ್ಳಿಕಾಳು. ರಾಗಿ ಹುಳ್ಳಿಕಾಳು ಬರೆದ್ರು ಶ್ರದ್ಧೆಯಿಂದ ಮಾಡಿದ್ರೆ ನಿಜಕ್ಕೂ ಕೂಡ ಕೃಷಿ ಆಸಕ್ತಿದಾಯಕ, ಅದ್ರ ಜೊತೆಗೆ ಅಭಿವೃದ್ಧಿದಾಯಕನೂ ಆಗುತ್ತೆ. ನಾನು ಯುವಕ ಮಿತ್ರರು ಹೇಳೋದು, ಬೆಳೆಯೋದು ಅಷ್ಟೇ ಜೊತೆಗೆ ಮಾರ್ಕೆಟಿಂಗ್ನು ಒಂದಿಷ್ಟು ಕಲ್ತಿರ್ಬೇಕು, ಜೊತೆಗೆ ಸಂರಕ್ಷಣೆ ಮಾಡ್ಬೇಕು ಅದನ್ನ. ಅಂದ್ರೆ ನಾವೇ ಅದನ್ನ ಬೇರೆ ಉತ್ಪನ್ನನ ಬೇರೆ ತಯಾರಿ ಮಾಡಿ ಮಾರೋ ಥರ ಅವ್ರಿಗಿರೋಂಥ ವಿದ್ಯೆ ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿ ಬೇರೆ ಏನ್ ಮಾಡ್ಬೋದು, ಸಂಸ್ಕರಣೆ ಮಾಡಿ ಅದನ್ನ. ಈಗ ಉದಾಹರಣೆಗೆ ದಾಳಿಂಬ್ರೆನ ಕಾಳು ಬಿಡಿಸಿ ಅದನ್ನ ಪಾಕೆಟ್ ಮಾಡಿ ಜ್ಯೂಸಿಗೆ ಕಳ್ಸೋವಂಥದ್ದು ಇರ್ಬೋದು, ಆಮೇಲೆ ಟೆಟ್ರಾ ಪ್ಯಾಕ್ ಅನ್ನ ಮಾಡಿ ಜ್ಯೂಸ್ ಮಾಡಿ ಮಾಡೋವಂಥದ್ದು ಇರ್ಬೋದು. ಈ ತರ ಮಾಡಿ ಇನ್ನೂ ಲಾಭದಾಯಕವಾಗಿ ಬರುತ್ತೆ. ನಮ್ಮ ಇದ್ರಲ್ಲಿ ಕಚ್ಚಾ ವಸ್ತುಗಳು ಏನ್ ಸಿಗುತ್ತೆ ಇವತ್ತಿನ ನಮ್ಮ ಭಾಗದಲ್ಲಿ ಶುಂಠಿನೂ ಬಹಳ ಬೆಳೀತಾ ಇದ್ದಾರೆ, ಜಿಂಜರ್ ಪೇಸ್ಟ್ ಮಾಡ್ಬೋದು, ಟೊಮೊಟೊ ಬೆಳೀತಾರೆ, ಕಿಚಪ್ ಮಾಡ್ಬೋದು, ಈ ಥರದ್ದು ಹಲವಾರು ಇದೆ. ನಾನು ದಾಳಿಂಬ್ರೆ ಒಂದು ನಾನು ಆಸಕ್ತಿಯಾಗಿ ತಗೊಂಡು ಮಾಡಿದ್ದೀನಿ ಅಂತಲ್ಲ, ನೀವು ರಾಗಿನೂ ಚೆನ್ನಾಗಿ ಬೆಳೆದ್ರೆ, ನಾನು ಈಗ ಇಷ್ಟು ಬಂದರೂ ಕೂಡ ಕನಿಷ್ಠ 5 ಎಕರೆಯಲ್ಲಿ ರಾಗಿ ಬೆಳಿತೀನಿ. ಹುಲ್ಲನ್ನ ನಾನು ಅವ್ರಿವ್ರಿಗೆ, ನಮ್ದು ದನ ಕರು ಇಲ್ಲ, ನಾನು ಅವ್ರಿವ್ರಿಗೆಲ್ಲ ಸ್ನೇಹಿತರಿಗೆ ಕೊಡ್ತೀನಿ, ಒಂದಿಷ್ಟು ಗೋಶಾಲೆಗೆ ಕೊಡ್ತೀನಿ. ರಾಗಿ ಮಾರ್ತಾ ಇದ್ದೀನಿ, ನಾನು ಹೇಳ್ತೀನಲ್ಲ, ಪ್ರತಿ ವರ್ಷ 100 ಕ್ವಿಂಟಲ್ ರಾಗಿ ಮಾರ್ತೇನೆ, ಅದ್ರಲ್ಲೂ ಒಂದು 4-5 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ನಾನು ಇಲ್ಲ ಅಂತಲ್ಲ, ಆದ್ರೆ ಯಾವುದನ್ನ ಮಾಡ್ತೇವೆ, ಕೃಷಿಯನ್ನ ಕಣ್ಣಿಗೆ ಹೊತ್ಕೊಂಡು ಚೆನ್ನಾಗಿ ಬೆಳೆದ್ರೆ ಇನ್ನೆಲ್ಲೋ ಹೋಗಿ ಅಲ್ಲಿ ನೋಡಿ ದಿನನಿತ್ಯದ ಜೀವನದ ಖರ್ಚು ಜಾಸ್ತಿ ಬರುತ್ತೆ. ಇಲ್ಲಿ ತಂದೆ ತಾಯಿ ವಯಸ್ಸಾದವ್ರನ್ನ ಬಿಟ್ಟು ಅಲ್ಲೋಗಿ ಅವ್ರೊಂದ್ ಕಡೆ ಅವ್ರ ಕುಟುಂಬ ಒಂದ್ ಕಡೆ ಆಗುತ್ತೆ. ಇಲ್ಲಿದ್ದಾಗ ನಿಮಗೆ ಮನೆ ಬಾಡಿಗೆ ಇರಲ್ಲ, ವ್ಯವಹಾರ ನಿರ್ವಹಣೆ, ಮನೆಯ ನಿರ್ವಹಣೆ ಖರ್ಚು ವೆಚ್ಚ ಕಡಿಮೆ ಇರುತ್ತೆ, ನಮ್ಮ ಆಕಳು ಇರುತ್ತೆ, ಎಲ್ಲ ಇಲ್ಲೇ ಇರುತ್ತೆ. ಅದನ್ನು ಬಳಸ್ಕೊಂಡು ಬೆಳೆದ್ರೆ ಮಾತ್ರ ನಿಜಕ್ಕೂ ಕೂಡ ಆರೋಗ್ಯ ಫಸ್ಟ್ ಮೊದಲನೇದಾಗಿ ಮನುಷ್ಯನಿಗೆ ಆರೋಗ್ಯನೂ ಕೊಡುತ್ತೆ, ಸಾಲದಕ್ಕೆ ನಮಗೆ ಅಭಿವೃದ್ಧಿನೂ ಹೊಂದುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಬಹಳಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ಸರ್ ನಿಮ್ಗೆ.
ಯಾವತ್ತೂ ಕೃಷಿ ಕೈ ಬಿಡೋದಿಲ್ಲ, ಕೃಷಿ ಖುಷಿ ಅಂತ ಹೇಳಿದ್ರು. ಅದೇ ರೀತಿ ನಿಜಕ್ಕೂ ಕೂಡ ನಾನಂತೂ ಕೃಷಿನ ಖುಷಿಯಾಗೇ ಮಾಡಿದ್ದೀನಿ. ಬೇಸರದಲ್ಲಿ ಎಷ್ಟೇ ಒತ್ತಡ ಎಷ್ಟೇ ಇದಿದ್ರು ಕೂಡ ಖುಷಿಯಿಂದ ಕೆಲಸ ಮಾಡ್ತಾ ಇದೀನಿ. ಹಾಗಾಗಿ ನನಗೆ ಖುಷಿ ಅನ್ಸಿದೆ ಕೃಷಿ. ಹಾಗಾಗಿ ನಿಜಕ್ಕೂ ಕೂಡ ನೀವು ಬೆಳೀರಿ, ನಿಮ್ಮ ಮಕ್ಕಳನ್ನು ಬೆಳೆಸಿ. ಈ ದೇಶಕ್ಕೆ ಅನ್ನ ಕೊಡೋನು ರೈತ. ಇದು ದಾಳಿಂಬ್ರೆ ಒಂದೇ ಬೆಳೀರಿ ಅಂತ ಹೇಳಲ್ಲ, ರಾಗಿ ಇರ್ಬೋದು, ಭತ್ತ ಇರ್ಬೋದು, ಜೋಳ ಇರ್ಬೋದು, ಹುರುಳಿ ಇರ್ಬೋದು, ದಿನನಿತ್ಯ ಆಹಾರ, ಮನುಷ್ಯ ಆಹಾರಕ್ಕೆ ಏನೆಲ್ಲ ಬೆಳಿತಾನೆ, ಸ್ವಾವಲಂಬನೆ ಕಡೆ ನೀವು ಕೂಡ ಮಾಡಿ ನಿಮ್ಮ ಸ್ವಂತಿಕೆನಲ್ಲಿ ಉಳಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ರವಿ ಚಿಕ್ಕದೇವನೂರವರ ಮಾತುಗಳು, ಹಾಗೆ ಅವರಲ್ಲಿ ಏನು ದಾಳಿಂಬೆ ಬೆಳೆ ಏನು ಬೆಳೆದಿದ್ದಾರೆ ಅದರ ಕುರಿತಾದ ಅನುಭವಗಳು. ಇದಕ್ಕೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ, ಸಣ್ಣವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಈ ಕೃಷಿಯಲ್ಲಿ ತೊಡಗಿಕೊಳ್ಬಹುದು. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದೇ ರೀತಿಯಾಗಿ ಸಾಧನೆ ಮಾಡಿರುವಂತಹ ವ್ಯಕ್ತಿಗಳನ್ನ ಪರಿಚಯಿಸುವಂತಹ ಕೆಲಸಗಳನ್ನ ನಾವು ಮಾಡ್ತೀವಿ. ಅಲ್ಲಿ ತನಕ ನ್ಯೂಸ್ ಮಲ್ನಾಡ್ನ ನೋಡ್ತಾ ಇರಿ. ಧನ್ಯವಾದಗಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.